ಕಾಡಿನ ರಾಜ ಸಿಂಹ. ಒಂದಾನೊಂದು ಕಾಲದಲ್ಲಿ ಹೊಟ್ಟೆಕಿಚ್ಚಿನ ಕಾಡು ಎಂಬ ದಟ್ಟವಾದ ಹಸಿರು ಕಾನನವೊಂದಿತ್ತು. ಈ ಕಾಡಿನಲ್ಲಿ ಎಲ್ಲಾ ಪ್ರಾಣಿಗಳಿಗಿಂತ ಶಕ್ತಿಶಾಲಿಯಾದ, ಧೈರ್ಯಶಾಲಿಯಾದ ಸಿಂಹವೊಂದು ರಾಜನಾಗಿ ಆಳುತ್ತಿತ್ತು. ಈ ಸಿಂಹದ ಹೆಸರು ಸೂರ್ಯಕೇಸರಿ. ಅದರ ಕೇಸರಿಯಂತಹ ಕೂದಲು ಸೂರ್ಯನ ಬೆಳಕಿನಂತೆ ಹೊಳೆಯುತ್ತಿತ್ತು ಮತ್ತು ಅದರ ಗರ್ಜನೆ ಕಾಡಿನಾದ್ಯಂತ ಕೇಳಿಬರುತ್ತಿತ್ತು. ಸೂರ್ಯಕೇಸರಿಯ ಆಡಳಿತದಲ್ಲಿ ಕಾಡಿನ ಪ್ರಾಣಿಗಳು ಸಾಮರಸ್ಯದಿಂದ ಬದುಕುತ್ತಿದ್ದವು. ಆದರೆ ಒಂದು ದಿನ ಕಾಡಿನಲ್ಲಿ ಒಂದು ದೊಡ್ಡ ಸಮಸ್ಯೆ ಎದುರಾಯಿತು ಮತ್ತು ಸೂರ್ಯಕೇಸರಿಯ ನಾಯಕತ್ವವನ್ನು ಪರೀಕ್ಷಿಸುವ ಸಮಯ ಬಂದಿತು. ಕಾಡಿನ ಒಂದು ಭಾಗದಲ್ಲಿ ನೀರಿನ ಮೂಲವಾದ ಒಂದೇ ಒಂದು ಏರಿಯಿತ್ತು. ಎಲ್ಲಾ ಪ್ರಾಣಿಗಳು ಆ ಗೆರಿಯ ನೀರಿನ ಮೇಲೆ ಅವಲಂಬಿತವಾಗಿದ್ದವು. ಆದರೆ ಒಂದು ವರ್ಷ ಮಳೆಗಾಲ ವಿಳಂಬವಾಯಿತು ಮತ್ತು ಏರಿಯ ನೀರು ಕಡಿಮೆಯಾಗತೊಡಗಿತು. ಕಾಡಿನ ಪ್ರಾಣಿಗಳು ಚಿಂತೆಗೀಡಾದವು. ಕೆಲವು ಪ್ರಾಣಿಗಳು ನೀರನ್ನು ತಮಗಾಗಿ ಮಾತ್ರ ಒಡ್ಡಿಕೊಳ್ಳಲು ಯತ್ನಿಸಿದವು. ಜಿಂಕೆಗಳು, ಕಾಡುಕೋಣಗಳು ಮತ್ತು ಕೋತಿಗಳ ನಡುವೆ ಜಗಳ ಶುರುವಾಯಿತು. ಈ ಗೊಂದಲವನ್ನು ಕಂಡ ಸೂರ್ಯಕೇಸರಿ ಕಾಡಿನ ಎಲ್ಲಾ ಪ್ರಾಣಿಗಳನ್ನು ಒಂದು ಸಭೆಗೆ ಕರೆಯಿತು. ಸಭೆಯಲ್ಲಿ ಸೂರ್ಯಕೇಸರಿ ಗಂಭೀರವಾದ ಧ್ವನಿಯಲ್ಲಿ ಮಾತನಾಡಿತು, ನನ್ನ ಪ್ರೀತಿಯ ಕಾಡಿನ ಸ್ನೇಹಿತರೇ, ನಾವು ಒಗ್ಗಟ್ಟಿನಿಂದ ಈ ಸಮಸ್ಯೆಯನ್ನು ಎದುರಿಸಬೇಕು. ನೀರಿನ ಕೊರತೆಯಿಂದ ಜಗಳವಾಡುವುದು ಯಾವುದೇ ಪರಿಹಾರವನ್ನು ತರುವುದಿಲ್ಲ. ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ನಾವು ಈ ಬಿಕ್ಕಟ್ಟನ್ನು ಜಯಿಸಬಹುದು. ಪ್ರಾಣಿಗಳು ಸಿಂಹದ ಮಾತಿಗೆ ಒಪ್ಪಿದವು. ಆದರೆ ಕೆಲವು ಪ್ರಾಣಿಗಳಿಗೆ ಇದು ಸಾಧ್ಯವೆಂದು ಅನಿಸಲಿಲ್ಲ. ಸೂರ್ಯಕೇಸರಿ ಒಂದು ಯೋಜನೆಯನ್ನು ರೂಪಿಸಿತು. ಅದು ಕಾಡಿನ ಎಲ್ಲಾ ಪ್ರಾಣಿಗಳಿಗೆ ಕೆಲಸವನ್ನು ವಿಂಗಡಿಸಿತು. ಆನೆಗಳಿಗೆ ಏರಿಯ ಸುತ್ತಲಿನ ಒಣಗಿದ ಗಿಡಮರಗಳನ್ನು ತೆಗೆದುಹಾಕಲು ಆದೇಶಿಸಿತು. ಇದರಿಂದ ನೀರು ಸುಗಮವಾಗಿ ಹರಿಯುವಂತಾಯಿತು. ಕೋತಿಗಳಿಗೆ ದೂರದಿಂದ ಎಲೆಗಳನ್ನು ತಂದು ಏರಿಯ ಮೇಲೆ ಹಾಸಲು ಹೇಳಿತು. ಇದರಿಂದ ಬಿಸಿಲಿನಿಂದ ನೀರು ಆವಿಯಾಗದಂತೆ ತಡೆಯಬಹುದು. ಜಿಂಕೆಗಳಿಗೆ ಕಾಡಿನ ಒಳಗಿನ ಇತರ ಸಣ್ಣ ನೀರಿನ ಮೂಲಗಳನ್ನು ಹುಡುಕಲು ಆದೇಶಿಸಿತು. ಚಿರತೆಗಳಿಗೆ ಏರಿಯ ಸುತ್ತ ಗಸ್ತು ತಿರುಗಲು ಹೇಳಿತು. ಯಾವುದೇ ಪ್ರಾಣಿಯು ನೀರನ್ನು ದುರ್ಬಳಕೆ ಮಾಡದಂತೆ ಖಾತರಿಪಡಿಸಿತು. ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದರು. ಕೆಲವೇ ದಿನಗಳಲ್ಲಿ ಏರಿಯ ನೀರು ಸ್ವಲ್ಪ ಹೆಚ್ಚಾಯಿತು ಮತ್ತು ಜಿಂಕೆಗಳು ಕಾಡಿನ ಒಳಗಿನ ಒಂದು ಗುಪ್ತ ಒಡದನ್ನು ಕಂಡುಕೊಂಡವು. ಈ ಒಡದಿಂದ ನೀರನ್ನು ಏರಿಗೆ ತರಲು ಆನೆಗಳು ಮತ್ತು ಕಾಡುಕೋಣಗಳು ಒಟ್ಟಾಗಿ ಕಾಲುವೆಯನ್ನು ತೋಡಿದವು. ಸೂರ್ಯಕೇಸರಿಯ ಯೋಜನೆ ಯಶಸ್ವಿಯಾಯಿತು. ಕಾಡಿನ ಪ್ರಾಣಿಗಳಿಗೆ ಇದರಿಂದ ಒಗ್ಗಟ್ಟಿನ ಮಹತ್ವ ತಿಳಿಯಿತು. ಆದರೆ ಕತೆ ಇಲ್ಲಿಗೆ ಮುಗಿಯಲಿಲ್ಲ. ಒಂದು ದಿನ ದೂರದ ಕಾಡಿನಿಂದ ಬಂದ ಕೊರಗು ಎಂಬ ಕಾಡುಕುರಿಗಳ ಗುಂಪು ಏರಿಯ ಮೇಲೆ ಹಕ್ಕು ಸಾಧಿಸಲು ಬಂದಿತು. ಅವು ತಮ್ಮ ಶಕ್ತಿಯಿಂದ ಸಿಂಹವನ್ನೇ ಸವಾಲು ಮಾಡಿದವು. ಸೂರ್ಯಕೇಸರಿ ಶಾಂತಿಯಿಂದ ಮಾತನಾಡಲು ಯತ್ನಿಸಿತು. ಈ ಗೆರಿಯು ಎಲ್ಲರಿಗೂ ಸೀಮಿತವಾಗಿದೆ. ನಾವು ಒಗ್ಗಟ್ಟಿನಿಂದ ಇದನ್ನು ರಕ್ಷಿಸಿದ್ದೇವೆ. ನೀವು ಕೂಡ ನಮ್ಮೊಂದಿಗೆ ಸೇರಿಕೊಂಡರೆ ಎಲ್ಲರಿಗೂ ಸಾಕಷ್ಟು ನೀರು ಸಿಗುತ್ತದೆ. ಆದರೆ ಕೊರಗು ಒಪ್ಪಲಿಲ್ಲ. ಅದು ಯುದ್ಧವನ್ನೇ ಬಯಸಿತು. ಸೂರ್ಯಕೇಸರಿ ಯುದ್ಧವನ್ನು ತಪ್ಪಿಸಲು ಒಂದು ಸ್ಪರ್ಧೆಯನ್ನು ಏರ್ಪಡಿಸಿತು. ನಾವು ಒಂದು ಕಾಲುವೆಯನ್ನು ತೋಡುವ ಸ್ಪರ್ಧೆಯನ್ನು ಮಾಡೋಣ.
ಯಾರ ಗುಂಪು ಶಕ್ತಿಯಿಂದ ಮತ್ತು ಒಗ್ಗಟ್ಟಿನಿಂದ ಉತ್ತಮ ಕಾಲುವೆಯನ್ನು ತೋಡುತ್ತದೆಯೋ ಅವರಿಗೆ ಏರಿಯ ಮೇಲೆ ಹಕ್ಕು ಸಿಗುತ್ತದೆ ಎಂದು ಸಿಂಹ ಹೇಳಿತು. ಕೊರಗು ಒಪ್ಪಿತು, ಆದರೆ ಅದರ ಗುಂಪಿನಲ್ಲಿ ಒಗ್ಗಟ್ಟು ಇರಲಿಲ್ಲ. ಪ್ರತಿಯೊಬ್ಬ ಕಾಡುಕುರಿಯು ತನ್ನದೇ ಆದ ರೀತಿಯಲ್ಲಿ ಕೆಲಸ ಮಾಡಲು ಯತ್ನಿಸಿತು ಮತ್ತು ಅವರ ಕಾಲುವೆ ಅಪೂರ್ಣವಾಗಿಯೇ ಉಳಿಯಿತು. ಆದರೆ ಸೂರ್ಯಕೇಸರಿಯ ಗುಂಪಿನಲ್ಲಿ ಎಲ್ಲಾ ಪ್ರಾಣಿಗಳು ಒಟ್ಟಾಗಿ ಕೆಲಸ ಮಾಡಿದವು. ಆನೆಗಳು ದೊಡ್ಡ ಕಲ್ಲುಗಳನ್ನು ತೆಗೆದವು, ಕೋತಿಗಳು ಕಾಲುವೆಯ ಆಕಾರವನ್ನು ಸರಿಪಡಿಸಿದವು ಮತ್ತು ಜಿಂಕೆಗಳು ನೀರಿನ ಹರಿವನ್ನು ಪರೀಕ್ಷಿಸಿದವು. ಕೊನೆಗೆ ಸೂರ್ಯಕೇಸರಿಯ ಗುಂಪು ಒಂದು ಉತ್ತಮ ಕಾಲುವೆಯನ್ನು ತೋಡಿತು ಮತ್ತು ಕೊರಗು ಸೋತಿತು. ಸೋತ ಕೊರಗು ತನ್ನ ತಪ್ಪನ್ನು ಅರಿತು ಸೂರ್ಯಕೇಸರಿಯೊಂದಿಗೆ ಸೇರಿಕೊಂಡಿತು. ಈ ರೀತಿಯಾಗಿ ಸೂರ್ಯಕೇಸರಿಯ ಧೈರ್ಯ, ಬುದ್ಧಿವಂತಿಕೆ ಮತ್ತು ಒಗ್ಗಟ್ಟಿನ ನಾಯಕತ್ವದಿಂದ ಹೊಟ್ಟೆಕಿಚ್ಚಿನ ಕಾಡು ಮತ್ತೆ ಶಾಂತಿಯಿಂದ ಕೂಡಿತು. ಪ್ರಾಣಿಗಳೆಲ್ಲ ಒಗ್ಗಟ್ಟಿನಿಂದ ಬದುಕಿದವು ಮತ್ತು ಸೂರ್ಯಕೇಸರಿಯನ್ನು ಕಾಡಿನ ರಾಜನಾಗಿ ಇನ್ನಷ್ಟು ಗೌರವಿಸಿದವು. ಪಾಠ: ಒಗ್ಗಟ್ಟಿನಿಂದ ಯಾವುದೇ ಸಮಸ್ಯೆಯನ್ನು ಜಯಿಸಬಹುದು ಮತ್ತು ಒಳ್ಳೆಯ ನಾಯಕತ್ವವು ಎಲ್ಲರನ್ನೂ ಒಂದುಗೂಡಿಸಿ ಯಶಸ್ಸನ್ನು ತರುತ್ತದೆ.